ಗೌತಮ್ ಸರ್, ಬಹುಶಃ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ನ ನಾವು ಎಷ್ಟು ಈ ವಿಚಾರದಲ್ಲಿ ಕೊಂಡಾಡಿದ್ರು ಕೂಡ ಅದು ತಪ್ಪಾಗಲಾರದು ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾನು ಹತ್ತಿರದಲ್ಲಿದ್ದು ನಾವು ನಮ್ಮ ಶಾಸಕರೆಲ್ಲ ಈ ಚುನಾವಣೆ ನೋಡಿದ್ವಿ. ಬಹುಶಃ ಸುರೇಶ್ ಅಣ್ಣನವರೇ ಈ ಚುನಾವಣೆಯ ಜವಾಬ್ದಾರಿಯನ್ನು ಹೊತ್ಕೊಂಡು ಮಾಡದೆ ಹೋಗಿದ್ದಿದ್ರೆ ಸುರೇಶ್ ಅಣ್ಣವ್ರ ಜೊತೆಗೆ ನಮ್ಮ ಸುಧಾಕರ್ ಸಾಹೇಬರು ಅವರಿಬ್ರು ಕೂಡ ಇವತ್ತು ಈ ಚುನಾವಣೆ ಯಾ ಇವತ್ತು ನಾವು ನೇರವಾಗಿ ಧೈರ್ಯವಾಗಿ ಹೇಳ್ತಾ ಇದ್ದೀವಿ. ಇವತ್ತು ಇವತ್ತು ಗೌತಮ್ ರವರು ಕಾಂಗ್ರೆಸ್ ಪಕ್ಷ ನಮ್ಮ ಅಭ್ಯರ್ಥಿ ನೂರಕ್ಕೆ ನೂರು ಗೆಲ್ತಾವೆ ಅಂದ್ರೆ ಅದರಲ್ಲಿ ಮೇಜರ್ ಕಾಂಟ್ರಿಬ್ಯೂಷನ್ ನಮ್ಮ ಸುರೇಶ್ ಅಣ್ಣವ್ರದ್ದು, ಅದಾದ್ಮೇಲೆ ನಮ್ಮ ಸುಧಾಕರ್ ಸಾಹೇಬ್ರು ಮತ್ತು ನಮ್ಮೆಲ್ಲ ಶಾಸಕರದು ಕೂಡ. ನಮ್ಮೆಲ್ಲ ಶಾಸಕರು ಇವತ್ತು ಎಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ರು ಅಂದ್ರೆ ಈ ಚುನಾವಣೆಯನ್ನ ಬಹುಶಃ ಸ್ವತಃ ಅವರೇ ಅಭ್ಯರ್ಥಿಯನ್ನ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಎಲ್ಲ ಶಾಸಕರು ಕೂಡ ಮತ್ತೆ ಮಾಜಿ ಶಾಸಕರುಗಳು ಕೂಡ. ಹಂಗಾಗಿ ಈ ಚುನಾವಣೆ ಅಲ್ಲಿ ಕೂಡ ನಾವು ಅದೇ ರೀತಿ ಕೆಲಸ ಮಾಡಬೇಕು. ನಾನು ರಾತ್ರಿ ಹೇಳ್ತಾ ಇದ್ವಿ, ನಾನು ನಮ್ಮ ನಂಜೇಗೌಡಣ್ಣ ಮಂಜಣ್ಣ ಎಲ್ಲ ಮಾತಾಡ್ತಿದ್ವಿ, ಸುರೇಶ್ ಅಣ್ಣನ ವಿಚಾರದಲ್ಲೇ ಮಾತಾಡ್ಕೊಂಡು ಎಲ್ಲ ಹೇಳ್ತಾ ಇದ್ವಿ. ಹಂಗಾಗಿ ಇಂಥ ಒಬ್ಬ ಉತ್ತಮವಾದಂತ ಜಿಲ್ಲಾ ಮಂತ್ರಿಗಳಿರೋದ್ರಿಂದ ಅವ್ರಿಗೂ ಕೂಡ ಗೌರವ ತರ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತ ಕೂಡ ರೈತರಿಗೆ ಮಾರಕವಾಗಿರ್ತಕ್ಕಂಥ ಕಾಯ್ದೆಯನ್ನು ವಾಪಸ್ ತೆಗೆದುಕೊಳ್ಳಕ್ಕಾಗ್ಲಿಲ್ಲ ಮತ್ತು ಎಲ್ಲ ವರ್ಗಗಳನ್ನ ಸಹಕಾರ ವ್ಯವಸ್ಥೆಯ ಒಳಗೆ ತರ್ಕೊ ತಗೊಂಡ್ಬರ್ಬೇಕು. ಯಾವ ವರ್ಗಗಳಿಗೆ ಅವಕಾಶ ಸಿಕ್ಕಿಲ್ಲ ಅಂದ್ರೆ ಅದನ್ನ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇವೆಲ್ಲ ಕೂಡ ತೊಡಕುಗಳು ಯಾಕೆ ಆಗ್ತಾ ಇದಾವೆ ಅಂದ್ರೆ ಕೌನ್ಸಿಲ್ ಅಲ್ಲಿ ನಮಗೆ ಮೆಜಾರಿಟಿ ಇಲ್ಲ. ಇವತ್ತು ಕೌನ್ಸಿಲ್ ಅಲ್ಲಿ ನಮಗೆ ಮೆಜಾರಿಟಿ ಬರ್ಬೇಕಾದ್ರೆ ಈ ಕೌನ್ಸಿಲ್ ಎಲೆಕ್ಷನ್ಸ್ ಅನ್ನ ನಾವು ಸೀರಿಯಸ್ ಆಗಿ ತೆಗೆದುಕೊಂಡು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ತಕ್ಕಂಥ ಅನಿವಾರ್ಯತೆ ಇವತ್ತು ನಮ್ಮ ಮುಂದೆ ಇದೆ. ಹಂಗಾಗಿ ಇವತ್ತು ಅವರು ಪೂರ್ವ ತಯಾರಿ ನಡೆಸಿಕೊಂಡು ಈಗಾಗಲೇ ಚುನಾವಣೆ ಅರ್ಧಕ್ಕಿಂತ ಹೆಚ್ಚು ಚುನಾವಣೆ ಮಾಡಿದ್ದಾರೆ. ಅವ್ರ ಜೊತೆಗೆ ನಾವೊಂದಷ್ಟು ಸೇರ್ಕೊಂಡ್ರೆ ಅದಕ್ಕೆ ಇನ್ನೂ ಹೆಚ್ಚು ಬಲ ಬರ್ತದೆ, ನಾವು ಗೆಲ್ಲೋ ಅವಕಾಶಗಳಿದ್ದಾವೆ. ಮತ್ತೆ ಇದ್ರ ಜೊತೆಗೆ ಈಗ ಇಲ್ಲಿ ನಮ್ಮ ವಿರುದ್ಧ ನಿಂತಿರ್ತಕ್ಕಂಥ ಅಭ್ಯರ್ಥಿ ಮೂರು ಬಾರಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದಾರೆ. ಹದಿನೆಂಟು ವರ್ಷಗಳ ಕಾಲ ಈ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದಾರೆ. ಹದಿನೆಂಟು ವರ್ಷಗಳ ಅವಧಿಯಲ್ಲಿ ಈ ಎರಡೂ ಜಿಲ್ಲೆಗಳಿಗೆ ಸಂಬಂಧಪಟ್ಟ ಹಾಗೆ ಆಗ್ಲಿ ಅಥವಾ ಈ ಎರಡು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಆಗ್ಲಿ ಅಥವಾ ಇವತ್ತು ಏನು ಈ ಜಿಲ್ಲೆಯ ಆಗುಹೋಗುಗಳಿದ್ದಾವೆ ಇವ ಯಾವುಗಳಲ್ಲೇ ಆಗ್ಲಿ ಸಕ್ರಿಯವಾಗಿ ತೋಡಿಸ್ಕೊಂಡು ಈ ಜಿಲ್ಲೆ ಪರವಾಗಿ ಕೆಲಸ ಮಾಡಿದಂಥದ್ದು ನಾವ್ಯಾರು ಕೂಡ ನೋಡಿಲ್ಲ. ಸಾರ್ವಜನಿಕ ಜೀವನದಲ್ಲಿ ಬಹಳಷ್ಟು ವರ್ಷಗಳ ಕಾಲ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಕೂಡ ಗೊತ್ತಿದೆ. ಅದು ಏನೋ ಒಂದು ಗಿಮಿಕ್ ಮಾಡಿ ಒಂದು ಗೋಲ್ಮಾಲ್ ಮಾಡಿ ನಮ್ಮ ಬ್ಯಾಟನ್ ಹೇಳ್ತಾ ಇದ್ದ ಮೊನ್ನೆ ಇದೇ ಚುನಾವಣೆ ವಿಚಾರದಲ್ಲಿ ನಮ್ಮ ಅಭ್ಯರ್ಥಿ ವಿಚಾರದಲ್ಲಿ ಬರೀ ಗೋಲ್ಮಾಲಪ್ಪ, ಬರೀ ಮಾತಷ್ಟೇನೆ. ಮಾತಲ್ಲಿ ಏನ್ ಬೇಕಾದ್ರೂ ಹೇಳ್ತಾನೆ, ಆದ್ರೆ ಕಾರ್ಯರೂಪಕ್ಕೆ ತರ್ತಕ್ಕಂಥ ವಿಚಾರದಲ್ಲಿ ಆತ ಇವತ್ತು ಎಫೆಕ್ಟಿವ್ ಆಗಿ ಕೆಲಸ ಮಾಡಲಿಲ್ಲ. ಬಹಳಷ್ಟು ಎಫೆಕ್ಟಿವ್ ಆಗಿ ಮಾಡಕ್ಕೆ ಅವಕಾಶ ಇತ್ತು. ಹದಿನೆಂಟು ವರ್ಷಗಳ ಕಾಲ ಪರಿಷತ್ನಲ್ಲಿ ಮೇಲ್ಮನೆಯಲ್ಲಿ ಕೆಲಸ ಮಾಡೋದಂದ್ರೆ ಅಷ್ಟು ಸುಲಭ ಅಲ್ಲ. ಬಹುಶಃ ಎರಡೂ ಜಿಲ್ಲೆಯಲ್ಲಿ ಪಕ್ಷಾತೀತವಾಗಿ ಆತ ಮೊದಲನೇ ಬಾರಿಗೆ ಪಕ್ಷೇತರರಾಗಿ ನಿಂತಾಗ ಅವತ್ತು ಕಾಂಗ್ರೆಸ್ನಲ್ಲಿದ್ರು ಅವರು.
ಚುನಾವಣೆಗೆ ಪಕ್ಷೇತರರಾಗಿ ಹೋಗಿದ್ರು. ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ಮಾಡಿದ್ರು. ಮೊನ್ನೆ ನಾನು ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ನಮ್ಮ ಡಿ ಟಿ ಶ್ರೀನಿವಾಸ್ ಅವರು ಇದ್ರು. ಅಲ್ಲಿ ಬಹಳ ಜನ ನಮ್ಮ ವೇದಿಕೆ ಮೇಲೆ ನಮ್ಮ ಮುಖಂಡರುಗಳಿದ್ರು, ವಿ ಮುನಿಯಪ್ಪಣ್ಣ, ಸುಬ್ಬಾರೆಡ್ಡಿ ಸಾಹೇಬ್ರೆಲ್ಲ. ನಾನು ಹೇಳಿದೆ, ಇಲ್ಲಿರ್ತಕ್ಕಂಥ ಬಹುತೇಕ ಮುಖಂಡರು ಎಲ್ಲ ಕೂಡ ಸಹಕಾರದಿಂದಲೇ ಅವರು ಹಿಂದೆ ವಿಧಾನ ಪರಿಷತ್ಗೆ ಮೊದಲನೇ ಬಾರಿ ಪ್ರವೇಶ ಮಾಡಿದ್ದು ಅಂತೇಳಿ ಎಲ್ಲರ ಸಹಕಾರವನ್ನು ಪಡ್ಕೊಂಡು ಇವತ್ತು ಬಿಜೆಪಿ ಹೋದ್ಮೇಲೆ ಬಿಜೆಪಿಯ ಮಹಾನ್ ನಾಯಕರ ತರ ಆಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ಅವರನ್ನ ನಾವು ಇವತ್ತು ತೆಗೀತಕ್ಕಂಥ ಕೆಲಸವನ್ನ ಮಾಡೋದ್ರ ಮೂಲಕ ನಮ್ಮ ಅಧಿಕೃತ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಬೇಕು. ಅವಶ್ಯ ಬಹಳಷ್ಟು ಸಮಸ್ಯೆಗಳಿದ್ದಾವೆ ಟೀಚರ್ಸಿಗೆ ಸಂಬಂಧಪಟ್ಟಂಗೆ. ಅದು ಡಿ ಟಿ ಶ್ರೀನಿವಾಸ್ ಅವರು ಸವಿವರವಾಗಿ ಹೇಳ್ತಾರೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ಮುಖಂಡರುಗಳು ಸುರೇಶ್ ಅಣ್ಣಗಳದಿಷ್ಟೇ, ಬಹುಶಃ ನಮ್ಮ ನಾಯಕರುಗಳಿದಾರಲ್ಲ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ನಮ್ಮ ಲೀಡರ್ಸ್ ನಡೆಸ್ತಕ್ಕಂಥ ಇನ್ಸ್ಟಿಟ್ಯೂಷನ್ಸ್ ಅವರು ಕೂಡ ಇವತ್ತು ನಮ್ಮ ಪರವಾಗಿ ನಿಂತ್ಕೊಂಡ್ಬಿಟ್ರೆ ಎಷ್ಟೋ ಓಟನ್ನ ನಾವು ಬದಲಾವಣೆ ಮಾಡ್ಬೋದು. ಬಹಳಷ್ಟು ಇನ್ಸ್ಟಿಟ್ಯೂಷನ್ಸ್ ಇವತ್ತು ನಮ್ಮ ಲೀಡರ್ಸ್ ನಡೆಸ್ತಾ ಇದ್ದಾರೆ. High schools, P U colleges, degree colleges ಎಲ್ಲ ನಮ್ಮವರೇ. ನಾವು ಯಾವತ್ತು ನಾವು ಸೀರಿಯಸ್ ಆಗಿ ಚುನಾವಣೆಗಳು ತಗೊಳ್ಳೋದಿಲ್ವೋ ನಮ್ಮವರೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಅವ್ರು ಇಲ್ಲಿ ಚುನಾ ಇಲ್ಲಿ ಏನ್ ಮಾಡ್ತಾರೆ, ಎಲ್ಲರನ್ನು ಏನೋ ಒಂದು ಹೇಳಿ ಓಟ್ ತಗೊಳ್ತಾರೆ, ಅಲ್ಲೋಗಿ ನಮ್ಮ ವಿರುದ್ಧ ಕೆಲಸ ಮಾಡ್ತಾರೆ. ಹಂಗಾಗಿ ಶ್ರೀನಿವಾಸ್ ಅವರು ಶಾಸಕರುಗಳ ಜೊತೆ ಏನು ಇವತ್ತು ಚುನಾವಣೆಯಲ್ಲಿ ಅವರು ಏನು ಗ್ರೌಂಡ್ ಲೆವೆಲ್ ಅಲ್ಲಿ ಏನು ನಡೀತಾ ಇದೆ ಅದನ್ನ ಕೂತು ಮಾತನಾಡಿ, ಯಾಕಂದ್ರೆ ಇವತ್ತು ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಅವ್ರಿಗೂ ಒಂದಲ್ಲ ಒಂದು ಕೆಲಸ ಹಾಕ್ಬೇಕಾಗಿರ್ತದೆ ಇಲಾಖೆಗಳಲ್ಲಿ, ಸರ್ಕಾರದ ಮಟ್ಟದಲ್ಲಿ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ನಮ್ಮದೇ ಮಂತ್ರಿಗಳ ಹತ್ರ ಬರ್ತಾರೆ, ಕೆಲಸ ಮಾಡಿಸ್ಕೊಳ್ತಾರೆ, ನಮ್ಮದೇ ಶಾಸಕರ ಹತ್ರ ಬರ್ತಾರೆ, ಕೆಲಸ ಮಾಡ್ತಾರೆ, ನಮ್ಮದೇ ಮುಖಂಡರ ಹತ್ರ ಬರ್ತಾರೆ, ಕೆಲಸ ಮಾಡಿಸ್ಕೊಳ್ತಾರೆ. ಕೆಲಸ ಆದ್ಮೇಲೆ ಹೋಗಿ ನಮ್ಮ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆಮೇಲೆ ನಮ್ಮ ಪಕ್ಷದಲ್ಲಿ ಕೂಡ ಬಹಳ ದೊಡ್ಡ ದೊಡ್ಡ ಜವಾಬ್ದಾರಿಗಳಲ್ಲಿ ಇರ್ತಾರೆ. ಇವೆಲ್ಲವಕ್ಕೂ ಕಡಿವಾಣ ಹಾಕಿ ಉಳಿದಿರ್ತಕ್ಕಂಥ ಕೇವಲ ಒಂಬತ್ತು ದಿವಸದಲ್ಲಿ ಈಗಾಗಲೇ ನಂಜೇಗೌಡರು ಅವರ ತಾಲೂಕಿನಲ್ಲಿ ಚುನಾವಣೆಯ ಸುಮಾರು ಎಂಬತ್ತರಷ್ಟು ಕೆಲಸ ಮಾಡಿಬಿಟ್ಟಿದ್ದಾರೆ. ಪ್ರತಿ ಶಾಲೆಗೆ ಹೋಗಿ, ಪ್ರತಿ ಕಾಲೇಜ್ಗೆ ಹೋಗಿ ಆ ಮತದಾರರನ್ನ ಭೇಟಿ ಮಾಡಿ, ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡಿ, ಅದ್ರ ಜೊತೆಗೆ ಅಧಿಕಾರಿಗಳ ಒಂದು ಸಭೆ ಮಾಡಿ, ಆ ಸಭೆಯಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ನಾನು ಮತ್ತು ನಮ್ಮ ಶಾಸಕರು, ಕೋಲಾರ ಶಾಸಕರು ನೆನ್ನೆ ಮಾತಾಡಿದ್ವಿ. ನಾವು ಕೂಡ ಈ ಸಭೆ ಆದ್ಮೇಲೆ ಸೋಮವಾರ ನಾವು ಫಿಕ್ಸ್ ಮಾಡಿ ನಾವೇ ಖುದ್ದಾಗಿ ಎಲ್ಲ ಇನ್ಸ್ಟಿಟ್ಯೂಷನ್ಸ್ಗೆ ಹೋಗೋಣ, ನಾವು ಮತ ಯಾಚನೆಯನ್ನ ಮಾಡೋಣ. ಬಹುಶಃ ನಾವು ಹೋಗಿ ಕೇಳಿದ್ರೆ ಯಾರು ಕೂಡ ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಅವ್ರ ವಿಶ್ವಾಸ ಇರ್ತದೆ, ಸ್ನೇಹ ಇರ್ತದೆ, ಅಥವಾ ನಮ್ಮಿಂದ ಸಹಾಯ ಪಡ್ಕೊಂಡಿರ್ತಾರೆ. ಅದಾದ ನಂತರ ಚುನಾವಣೆ ದಿವಸ ಕೂಡ ನಾವು ಅಲ್ಲೇ ನಿಂತು ಬೆಳಗ್ಗೆಯಿಂದ ಸಂಜೆವರೆಗೂ ಆ ಬೂತಲ್ಲಿ ಕೆಲಸ ಮಾಡಿದ್ರೆ ನೂರಕ್ಕೆ ನೂರರಷ್ಟು ಈ ಕ್ಷೇತ್ರವನ್ನ ನಾವು ಗೆಲ್ಲೋದಕ್ಕೆ ಸಾಧ್ಯ ಆಗ್ತದೆ. ನಾಳೆ ದಿವಸ ನಮ್ ಜೊತೆ ಏನಿವತ್ತು ಜಿಲ್ಲಾ ಮಂತ್ರಿಗಳು, ಶಾಸಕರುಗಳು ಎಲ್ಲ ಇದ್ದೀರಿ ನಮ್ ಜೊತೆಗೆ, ಗೌತಮ್ ಅವರ ಜೊತೆಗೆ, ಈಗ ಗೌತಮ್ ಅವ್ರ ಜೊತೆಗೆ ಡಿ ಟಿ ಶ್ರೀನಿವಾಸ್ ಅವರು ಕೂಡ ಜಿಲ್ಲೆಯ ಅಭಿವೃದ್ಧಿಯ ವಿಚಾರದಲ್ಲಿ ಆಗು ಹೋಗುಗಳಲ್ಲಿ ನಮ್ ಜೊತೆಗೆ ಇರ್ತಾರೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೆಲಸವನ್ನ ಮಾಡೋಣ ಅಂತ ಕೂಡ ಹೇಳ್ತಾ, ಇವತ್ತು ಬಹಳಷ್ಟು ಆ, ತಡ ಆಗಿದೆ ಕೂಡ. ಈ ಚುನಾವಣೆಯಲ್ಲಿ ನಾವು ಸಕ್ರಿಯವಾಗಿ ತೊಡಸ್ಕೊಳ್ತಕ್ಕಂಥ ಕೆಲಸದಲ್ಲಿ ಬಹಳಷ್ಟು ತಡ ಆಗಿದೆ. ಇನ್ನು ಮುಂದೆ ಆ ರೀತಿ ಆಗದೆ ಇವತ್ತಿರ್ತಕ್ಕಂಥ ಕಡಿಮೆ ಅವಕಾಶದಲ್ಲಿ ಪ್ರತಿ ಒಂದು ಇನ್ಸ್ಟಿಟ್ಯೂಷನ್ಸ್ಗೂ ಮತ್ತು ಮತದಾರರನ್ನು ಭೇಟಿ ಮಾಡಿ ಈ ಚುನಾವಣೆಯಲ್ಲಿ ನಾವು ಗೆಲ್ಲಲೇಬೇಕು. ಯಾಕಂದ್ರೆ ನಾವೆಲ್ಲ ನೋಡ್ತಾ ಇರ್ತೀವಿ ನಮ್ಮ ಟಿವಿ ಚಾನೆಲ್ಸ್ ಅಲ್ಲಿ, ಪೇಪರ್ಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೆಪಿಸಿಸಿ ಅಧ್ಯಕ್ಷರು ಎಷ್ಟು ಗಂಭೀರವಾಗಿ ಈ ಚುನಾವಣೆಯನ್ನು ತೆಗೆದುಕೊಂಡಿದ್ದಾರೆ ಅಂದ್ರೆ, ಸ್ವತಃ ನಾಮಪತ್ರಗಳ ಸಲ್ಲಿಕೆಗೆ ಅವರೇ ಹೋಗಿ ಖುದ್ದಾಗಿ ನಾಮಪತ್ರ ಸಲ್ಲಿಸಿ ಅಲ್ಲಿ ಮತದಾರರಿಗೆ ಕೂಡ ಬಹಳ ಸಂದೇಶವನ್ನು ಕೊಟ್ಟಿದ್ದಾರೆ. ಒಳ್ಳೊಳ್ಳೆ ಸಂದೇಶವನ್ನ, ಜನಪರವಾಗಿರ್ತಕ್ಕಂಥ ಆ, ಏನು ಶಿಕ್ಷಕರ ಸಮಸ್ಯೆಗಳಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಚಾರಗಳು ಕೂಡ ಈಗಾಗಲೇ ತಿಳಿಸಿದ್ದಾರೆ. ಹಂಗಾಗಿ ಇವತ್ತು ಒಂದು ಉತ್ತಮವಾದ ಸರ್ಕಾರ ಮಾನ್ಯ ಸಿದ್ದರಾಮಣ್ಣವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದೆ ರಾಜ್ಯದಲ್ಲಿ. ಇವತ್ತು ಏನು ನಾವು ಆಶ್ವಾಸನೆಗಳನ್ನು ಕೊಟ್ಟಿದ್ವಿ, ಆ ಎಲ್ಲ ಆಶ್ವಾಸನೆಗಳನ್ನು ಈಡೇರಿಸಿದ್ದಾರೆ. ಆದ್ರೆ ಆಶ್ವಾಸನೆಗಳಂದ್ರೆ ಬರೀ ಗ್ಯಾರಂಟಿಗಳು ಮಾತ್ರ ಅಲ್ಲ. ನಾನು ಹೇಳಿದ್ನಲ್ಲ ಆಗ್ಲೇ, ಸಹಕಾರ ಸಂಘಗಳಲ್ಲಿ ಎಲ್ಲ ವರ್ಗಗಳಿಗೆ ಅವಕಾಶ, ರೈತರ ಒಂದು ಮಸೂದೆಯನ್ನ ಏನ್ ಎ ಪಿ ಎಂ ಸಿ ಕಾಯ್ದೆಯನ್ನ ವಾಪಸ್ ತಗೊಳ್ಳೋದು, ಇವು ಕೂಡ ಮಾಡಿದ್ರೆ ನಮ್ಮ ಸರ್ಕಾರಕ್ಕೆ ಇನ್ನಷ್ಟು ಜನಪ್ರಿಯತೆ ಬರ್ತದೆ, ನಮ್ಮ ಸರ್ಕಾರದ ಬಗ್ಗೆ ಇನ್ನಷ್ಟು ಜನರಿಗೆ ಒಂದು ಒಳ್ಳೆ ವಿಶ್ವಾಸ ಬರ್ತದೆ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೂಡ ಕೆಲಸ ಮಾಡಬೇಕಾಗಿರೋದ್ರಿಂದ ಈ ಚುನಾವಣೆಯಲ್ಲಿ ನಾವು ನಮ್ಮ ಅಧಿಕೃತ ಅಭ್ಯರ್ಥಿಯಾದ ಡಿ ಟಿ ಶ್ರೀನಿವಾಸ್ ಅವರನ್ನ ಗೆಲ್ಲಿಸಬೇಕು. ವಿಶೇಷವಾಗಿ ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಇದು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಒಂದು ಅಧ್ಯಕ್ಷತೆಯಲ್ಲಿ ನಡೀತಾ ಇರತಕ್ಕಂಥ ಮೊದಲನೇ ಚುನಾವಣೆ.